ನಮಗೆ ಸಿನಿಮಾ ಆ್ಯಕ್ಚುಲಿ ನಾನು ಥಿಯೇಟ್ರ್ ಮಾಲೀಕ. ಹಾಗಾಗಿ ನಮ್ಗೆ ಥಿಯೇಟ್ರು ತುಂಬಿದೆ ಅಂತ ಬೋರ್ಡ್ ಹಾಕಿದರೆ ಒಂಥರ ಖುಷಿ ಆಗುತ್ತೆ. ತುಂಬ ದಿನಕ್ಕೆ ಸುಮಾರು ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀವಿ. ಈ ಥರ ಆಡಿಟೋರಿಯಂ ಫುಲ್ಲು ತುಂಬಿ ತುಳ್ಕೋದು ನಮ್ಮ ಮಾಧ್ಯಮದವರಾಗಲಿ, ಕಲಾವಿದರಾಗಲಿ, ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ಬಂದಿದ್ದಾರೆ. ಈ ಈ ಸಿನಿಮಾಗೆ ಏನಂತ ಗೊತ್ತಿಲ್ಲ, ಅದರಲ್ಲೇ ಪವರ್ ಇದೆ. ಒಂದು ಟೈಟಲಲ್ಲಿ ಏನು ಕೋರ ಅಂತ ಇಟ್ಟಿದ್ದಾರೋ ಅದರಲ್ಲೇ ಒಂದು ಪವರ್ ಇದೆ. ನಮ್ಮ ಮೂರ್ತಿ ಅವ್ರು ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ ಹೀರೋ. ಇವರು ಈ ಮಟ್ಟಕ್ಕೆ ಮಾಡ್ತಾರ ಸಿನಿಮಾ ಅನ್ನೋದು ನನಗೆ ಆಶ್ಚರ್ಯ ಆಯ್ತು. ಈಗ ಕೆಲವು ಸಿನಿಮಾಗಳು ಪ್ರೊಜೆಕ್ಷನ್ ಮೇಲೆ ಪ್ರೊಜೆಕ್ಷನ್ ಹಾಕಿದ್ರೂ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಹೋಗೋದಿಲ್ಲ. ಆಲ್ರೆಡಿ ಸೌತ್ ಇಂಡಿಯಾದಿಂದ ತಮಿಳು ಹಾಗೂ ತೆಲುಗು ನಮ್ಮ ಬಾಲಾಜಿಯವರು ರೈಟ್ಸ್ ತಗೊಂಡಿದ್ದಾರೆ. ಅವ್ರಿಗೆ ಭಾರಿ ಆ ಭಗವಂತ ಒಳ್ಳೇದು ಮಾಡಲಿ, ದೊಡ್ಡ ಮಟ್ಟಕ್ಕೆ ಈ ಸಿನಿಮಾ ಸಕ್ಸಸ್ ಆಗಲಿ ಅಂತೇಳಿ ನಮ್ಮ ಮೂರ್ತಿಯವರಿಗೆ ಮತ್ತೆ ಒಂದು ಸಲ ನಾನು ಅಭಿನಂದಿಸ್ತಾ, ಆ, ನಮ್ಮ ಆನಂದ್ ಗುರೂಜಿ ಸರ್ ಬಂದಿದ್ದಾರೆ ಇಲ್ಲಿ, ಅವ್ರಿಗೆಲ್ಲನೂ ನನ್ನ ಹೃದಯಪೂರ್ವಕ ವಂದನೆಗಳು, ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech Private Limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.